ಈ ಬಾರಿಯ ಚುನಾವಣೆ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಹಾಗೂ ಮೋದಿಯವರ ವರ್ಚಸ್ಸು ಹಾಗೂ ಕೇಂದ್ರ ಸರ್ಕಾರದ 10 ವರ್ಷದ ಸಾಧನೆ.
ಇಲ್ಲ, ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಪ್ರಾರಂಭದಲ್ಲಿ ಎಲ್ಲರೂ 5 ಗ್ಯಾರಂಟಿ ಅಂತ ಹೇಳಿದ್ರು. ಈಗ ಜನಗಳಿಗೆ ಅರ್ಥ ಆಗಿದೆ. ಎಲ್ಲ ತೆರಿಗೆಗಳನ್ನು ಜಾಸ್ತಿ ಮಾಡಿದ್ರು. ಹಾಲು, ಕುಡಿಯೋ ಹಾಲಿಂದ ಹಿಡಿದು ಹಾಲ್ಕೋ ಹಾಲು, ಸ್ಟ್ಯಾಂಪ್ ಡ್ಯೂಟಿ, ಕರೆಂಟ್ ಬಿಲ್ಲು, ಮನೆ ತೆರಿಗೆ ಇವೆಲ್ಲ ಜಾಸ್ತಿ ಮಾಡಿದ್ರು. ಅಂದರೆ ಗಂಡನ ಜೋಬಲ್ಲಿ ಕಿತ್ತು ಹೆಂಡತಿಗೆ ಕೊಟ್ಟರು, ಅವರೇನು ಹೊಸ್ದಾಗಿ ಕೊಟ್ಟಿಲ್ಲ. dk shivakumar ಆಗಲಿ ಅಥವಾ siddaramaiah ಆಗಲಿ ಅಥವಾ ರಾಹುಲ್ ಗಾಂಧಿ ಆಗಲಿ ಅವ್ರ ಜೋಬಿಂದ ಏನು ಕೊಟ್ಟಿಲ್ಲ. ನಮ್ಮ ಹತ್ರ ತೆರಿಗೆ ಹೆಚ್ಚುವರಿಯಾಗಿ ಮಾಡಿ, ಹಿಂದೆ ಇದ್ದಂಥ ಸರ್ಕಾರ ತೆರಿಗೆಗಳನ್ನು ಹಾಕಿರಲಿಲ್ಲ, BJP ಸರ್ಕಾರ. ಇವ್ರು ಬಂದಮೇಲೆ ತೆರಿಗೆಗಳನ್ನು ಹಾಕಿ ಹಣನ ತೆಗೆದು ನಮಗೆ ಕೊಟ್ಟಿದ್ದಾರೆ. ಅದನ್ನು ಈ ಸಾಧನೆ ಅಂತ ನಾವು ಹೆಂಗೆ ಹೇಳೋದು? ಅದರಿಂದ ಈ ಥರದ ಸರ್ಕಾರ ಬೇಡ. ನಮಗೇನು ಬೇಕಾಗಿತ್ತು? ನಮ್ಮೂರು ರಸ್ತೆ ಬೇಕಾಗಿತ್ತು, ನಮ್ಮೂರಲ್ಲಿ ಆಸ್ಪತ್ರೆ ಬೇಕಾಗಿತ್ತು, ಶಾಲೆ ಬೇಕಾಗಿತ್ತು. ಏನು ಮಾಡಿಲ್ಲ ಅವರು. ಒಂದು ಡ್ಯಾಮ್ ಕಟ್ಟಿಲ್ಲ, ಒಂದು ಕುಡಿಯೋ ನೀರಿನ ಫೆಸಿಲಿಟಿ ಕೊಟ್ಟಿಲ್ಲ. siddaramaiah ಬಂದಮೇಲೆ, siddaramaiah ಯಾವಾಗ ಯಾವಾಗ ಕಾಲಿಟ್ಟಿದ್ರು ಅವಾಗೆಲ್ಲ ಬರಗಾಲ ಬಂದಿದೆ. ನಮಗೇನು ಉಪಯೋಗ ಆಗಿದೆ? ಗಂಡನ ಕಿತ್ತು ಹೆಂಡ್ತಿಗೆ ಕೊಡ್ತಾ ಇದ್ದಾರೆ. ಅದರಿಂದ ಈ ಗ್ಯಾರಂಟಿ ಬಗ್ಗೆ ಜನರು ವಿಶ್ವಾಸವನ್ನು ಕಳ್ಕೊಂಬಿಟ್ಟಿದ್ದಾರೆ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾಗಿಟ್ಟಂಥ ಹಣವನ್ನು ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಕೆ ಮಾಡಿದ್ದಾರೆ. ಸೊ ಅಲ್ಪಸಂಖ್ಯಾತರಿಗೆ ಹಣವನ್ನು ಮಂಜೂರು ಮಾಡ್ತಾ ಇದ್ದಾರೆ ಅಂತೆಲ್ಲ ನೀವು ಆರೋಪ ಮಾಡ್ತಾ ಇದ್ದೀರಿ. ಸೊ ಇದು ನಿಜವಾಗಿಯೂ ಆಗ್ತಾ ಇದೆಯಾ? ಇದರಿಂದ ರಾಜ್ಯ ಸರ್ಕಾರದ ಆರ್ಥಿಕ ಪ್ರಗತಿ ಕುಂಠಿತವಾಗಿದೆಯಾ?
100ಕ್ಕೆ 100% ರಾಜ್ಯ ಸರ್ಕಾರ ಜನರಿಗೆ ದ್ರೋಹ ಬಗಿತಾ ಇದೆ. ವಿಶೇಷವಾಗಿ ಹಿಂದೂಗಳಿಗಂತೂ ಕಡೆಗಣಿಸ್ತಾ ಇದ್ದಾರೆ. ಈಗ SC ST ಹಣವನ್ನು ಯಾವ ಬೇರೆ ಕಾರ್ಯಗಳಿಗೆ ಉಪಯೋಗ ಮಾಡೋ ಅಧಿಕಾರ ಇಲ್ಲ ಆ್ಯಕ್ಚುಲಿ. ಆದರೆ siddaramaiah ನವರು ಅದರಲ್ಲೂ ಲೂಟಿ ಹೊಡೆದ್ಬಿಟ್ಟಿದ್ದಾರೆ. SC ST ಹಣನೂ ಲೂಟಿ ಹೊಡೆದಿರುವಂಥ ಹಿರಿಮೆ ಯಾರಿಗೂ ಇದ್ದರೆ ಅದು siddaramaiah ನವ್ರಿಗೆ. ಅಷ್ಟು ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಅಲ್ಲೂ ಸುಮಾರು 25,000 ಕೋಟಿ ಹಣವನ್ನು ತೆಗೆದು ಬೇರೆಯವ್ರಿಗೆಲ್ಲ ಇದು ಮಾಡಿದ್ದಾರೆ. ಅಂದರೆ siddaramaiah ನವರು ಓಟ್ಗೋಸ್ಕರ SC ST ಹಣನೂ ಬಿಡಲ್ಲ ಅನ್ನೋದು ಇದರಿಂದ ಜಗಜ್ಜಾಹಿರಾತ ಆಗಿರೋದು ಕಾಣಿಸ್ತಾ ಇದೆ.